ಕನಕಪುರ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಒಳಾಂಗಣದಲ್ಲಿ ತೆರೆಯಲಾಗಿರುವ ರಾಗಿ ಖರೀದಿ ಕೇಂದ್ರದಲ್ಲಿ ರೈತರ ಬದಲಿಗೆ ದಲ್ಲಾಳಿಗಳದೇ ಹಾವಳಿ ಹೆಚ್ಚಾಗಿದೆ ಎಂದು ರಾಮನಗರ ದಿಶಾ ಸಮಿತಿ ಸದಸ್ಯರಾದ ಶೋಭಾ ಹಾಗೂ ಶ್ರೀನಿವಾಸ್ ಆರೋಪಿಸಿದ್ದಾರೆ. ರಾಗಿ ಖರೀದಿ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದ ಅವರು, ತಮಿಳುನಾಡಿನಿಂದ ಬರುವ ಸಾವಿರಾರು ಕ್ವಿಂಟಾಲ್ ರಾಗಿಯನ್ನು ಅಧಿಕಾರಿಗಳು ದಲ್ಲಾಳಿಗಳು ಶಾಮೀಲಾಗಿ ಖರೀದಿ ಮಾಡಿದ ರಾಗಿಯನ್ನು ಖರೀದಿ ಮಾಡಿ ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ದಲ್ಲಾಳಿಗಳು ನೀಡುವ ಕಮಿಷನ್ ಆಸೆಗೆ ಅಧಿಕಾರಿಗಳು ಶಾಮೀಲಾಗಿ ಖರೀದಿ ಕೇಂದ್ರದವನ್ನು ದಲ್ಲಾಳಿಗಳಿಗೆ ಬಿಟ್ಟುಕೊಟ್ಟಿದ್ದಾರೆ. ಖರೀದಿ ಕೇಂದ್ರದಲ್ಲಿ ದಲ್ಲಾಳಿಗಳು ಲೋಡ್ಗಟ್ಟಲೆ ರಾಗಿಯನ್ನು ಸರಬರಾಜು ಮಾಡುತ್ತಿದ್ದು, ರೈತರು ತರುವ ರಾಗಿಯನ್ನು ಸುಮಾರು ನಾಲ್ಕು ದಿನಗಳಾದರೂ ಖರೀದಿಸದೆ ಅನ್ನ ನೀರು ಇಲ್ಲದೆ ನರಳುವಂತಾಗಿದೆ. ಕುಡಿಯಲು ನೀರಿನ ವ್ಯವಸ್ಥೆ ಇಲ್ಲ, ರೈತರಿಗೆ ಹೋಗಲು ಶೌಚಾಲಯವಿಲ್ಲ, ಹೆಂಗಸರು ಮಕ್ಕಳು ಬಂದರೆ ಅವರಿಗೆ ಮೂಲಭೂತ ಸೌಕರ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ ಎಂದು ಮಾತನಾಡಿದರು. ಕಲ್ಲು ಮರಳು ಮಿಶ್ರಿತ ರಾಗಿಯನ್ನು ಕರ್ನಾಟಕ ಸರ್ಕಾರದ ನಾಮಫಲಕ ಇರುವ ಗೋಣಿ ಚೀಲಗಳಿಗೆ ಅಧಿಕಾರಿಗಳಿಲ್ಲದೆ ದಲ್ಲಾಳಿಗಳ ಮೂಲಕ ತುಂಬುತ್ತಿರುವ ದೃಶ್ಯಗಳು ಕಣ್ಣೆದುರು ನಡೆಯುತ್ತಿದ್ದು, ಹಗಲು ದರೋಡೆಯಾಗಿದೆ. ಅಧಿಕಾರಿಗಳು ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ, ದಲ್ಲಾಳಿಗಳೇ ಅಧಿಕಾರಿಗಳಾಗಿದ್ದಾರೆ ಎಂದು ತಿಳಿಸಿದರು. ನಾವು ಖರೀದಿ ಕೇಂದ್ರಕ್ಕೆ ಭೇಟಿ ನೀಡಿದಾಗ ಖರೀದಿ ಕೇಂದ್ರದ ಅಧಿಕಾರಿ ಸ್ಥಳದಲ್ಲಿ ಇರಲಿಲ್ಲ. ಅವರ ಬದಲಾಗಿ ಬೆಂಗಳೂರಿನ ನಿವಾಸಿ ನಾಗರಾಜಯ್ಯ ಎಂಬ ದಲ್ಲಾಳಿ ನಾನೇ ಅಧಿಕಾರಿ ಎಂದು ಹೇಳಿಕೊಂಡು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾನೆ ಎಂದು ಹೇಳಿದರು. ಆತನನ್ನು ವಿಚಾರಿಸಿದಾಗ ನಾನು ನಿವೃತ್ತ ಆಹಾರ ಇಲಾಖೆ ಸಿಬ್ಬಂದಿಯಾಗಿದ್ದು ನನ್ನನ್ನು ಶಿವರಾಜು ರವರು ನೋಡಿಕೊಳ್ಳುವಂತೆ ತಿಳಿಸಿದ್ದಾರೆ ಎಂದು ಹೇಳಿದ್ದಾನೆ. ಈ ವಿಚಾರವಾಗಿ ತಾಲೂಕು ದಂಡಾಧಿಕಾರಿ, ತಹಸೀಲ್ದಾರ್ ಹಾಗೂ ಆಹಾರ ನಿರೀಕ್ಷಕರು ಜಿಲ್ಲಾ ಆಹಾರ ಅಧಿಕಾರಿಗಳಿಗೆ ವಿಷಯ ತಿಳಿಸಿದರೆ ಹಾರಿಕೆ ಉತ್ತರ ನೀಡುತ್ತಾರೆ. ಅಧಿಕಾರಿ ವರ್ಗ ದಲ್ಲಾಳಿಗಳ ಜೊತೆ ಶಾಮೀಲಾಗಿ ರೈತರನ್ನು ವಂಚಿಸುತ್ತಿದ್ದಾರೆ. ಇಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಸಾತ್ನೂರು ಹೋಬಳಿ ಕೆಮ್ಮಾಳೆ ಗ್ರಾಮದ ನಿವೃತ್ತ ನೌಕರ ರಮೇಶ್ ಮಾತನಾಡಿ, ನಾನು ರಾಗಿ ಖರೀದಿ ಕೇಂದ್ರಕ್ಕೆ ಬಂದು ನಾಲ್ಕು ದಿನಗಳಾದರೂ ಯಾವ ಅಧಿಕಾರಿಗಳೂ ಖರೀದಿ ಮಾಡಿಲ್ಲ. ಕೇಳಿದರೆ ನಾಳೆ ಬೆಳಿಗ್ಗೆ ಸಾಯಂಕಾಲ ಎಂದು ತಿಳಿಸುತ್ತಾರೆ. ಬಂದ ರೈತರಿಗೆ ಒಂದು ದಿನಾಂಕವನ್ನು ಗೊತ್ತುಪಡಿಸಿದರೆ ಆ ದಿನಾಂಕದಂದು ಮಾರಾಟ ಮಾಡಿ ಹೋಗಬಹುದು. ಬಾಡಿಗೆ ಟ್ರ್ಯಾಕ್ಟರ್ ಮಾಡಿಕೊಂಡು ಬಂದು ನಾಲ್ಕೈದು ದಿನಗಳವರೆಗೆ ಕಾಯುತ್ತಾ ಕುಳಿತರೆ ರೈತರ ಪಾಡೇನು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಾರಾಟವಾಗದೆ ಊಟ ತಿಂಡಿ ಕುಡಿಯಲು ನೀರಿಲ್ಲದೆ ಪರದಾಡುತ್ತಿದ್ದೇವೆ. ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕು ಆಡಳಿತಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ದಲ್ಲಾಳಿಗಳ ಹಾವಳಿಯನ್ನು ತಪ್ಪಿಸಿ ನಮ್ಮ ರಾಗಿ ಮಾರಾಟ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ನೋವನ್ನು ತೋಡಿಕೊಂಡರು.
ಸರ್, ನಾನು ರಾಗಿ ಕೇಂದ್ರದಲ್ಲಿ ಈ ಥರ ಅಕ್ರಮಗಳು ನಡೆಯುತ್ತೆ ಅಂತ ನಾನು ಮೊದಲೇನೆ ಆರನೇ ತಾರೀಕು ಎರಡನೇ ತಿಂಗಳಲ್ಲೇ ಈ ರಾಗಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ಇಲ್ಲಿ ಅಧಿಕಾರಿಗಳಿಗೆ ಹೇಳಿ ಹೋಗಿದ್ದೆ ನಾನು ಅವ್ರಿಗೆ, ಸರ್ ಯಾವುದೇ ಕಾರಣಕ್ಕೂ ನಮ್ಮ ರೈತರಿಗೆ ಮೊದಲನೇ ಆದ್ಯತೆ ಕೊಡಬೇಕು. ಈ ರಾಗಿ ಕೇಂದ್ರದ ಬಗ್ಗೆ ತುಂಬಾ ಕಂಪ್ಲೇಂಟ್ಸ್ಗಳಿದೆ. ನೆಕ್ಸ್ಟ್ ನೀವು ರಾಗಿ ತಗೊಳಕ್ ಶುರು ಮಾಡಿದಾಗ ಈ ಥರದ್ದೆಲ್ಲ ನಡಿಬಾರ್ದು ಸರ್. ಈಗ ನಡೆದಿರೋದು ಗೊತ್ತಿಲ್ಲ ನಮಗೆ, ಮುಂದೆ ನಡಿಬಾರ್ದು ಆ ಥರ. ನಮ್ಮ ರೈತರಿಗೆ ತುಂಬಾ ತೊಂದರೆ ಆಗುತ್ತೆ. ನೀವು ದಳ್ಳಾಳಿಗಳ ರಾಗಿಗಳು ತಗೊಳ್ತು ಅಂದ್ರೆ ನಮ್ಮ ರೈತರು ಐದು ಕ್ವಿಂಟಾಲ್ ಹತ್ತು ಕ್ವಿಂಟಾಲ್ ತಂದು ದಿನಗಟ್ಲೆ ಕಾಯ್ಬೇಕಾಗುತ್ತೆ. ದಯವಿಟ್ಟು ಆ ಥರ ಎಲ್ಲ ನಡಿಬಾರ್ದು ಅಂತ ಹೇಳಿದ್ದೆ.
ಇವತ್ತು ಸಡನ್ ಆಗಿ ವಿಸಿಟ್ ಇಟ್ಕೊಂಡ್ವಿ ನಾವ್. ಇವತ್ತು ಸಡನ್ ಆಗಿ ಬಂದ್ವಿ. ಬಂದಾಗ ಇಲ್ಲಿ ರೈತರು ಗೋಳ್ ನೋಡಿ ನಂಗೆ ತುಂಬಾ ಬೇಜಾರಾಯ್ತು ಸರ್. ತುಂಬಾ ಅಂದ್ರೆ ಹೇಳಕ್ ಅಸಾಧ್ಯ. ಅಲ್ಲಿ ಬಿಸ್ಲಿದೆ, ಬಿಸ್ಲು ಇಲ್ಲಿ ಕೂರಕ್ ಜಾಗ ಇಲ್ಲ, ಇಲ್ಲಿಗೆ ಬರಕ್ ಜಾಗ ಇಲ್ಲ. ರೈತರುಗಳು ನೋಡಿದ್ರೆ ಅಲ್ಲಿ ಎಲ್ಲ ಬಿಸಿಲಲ್ಲಿದ್ದಾರೆ ನೋಡಿ, ಅಲ್ಲಿ ಆ ಮರದ ಕೆಳಗಡೆ ಅಲ್ಲಿ ಇಲ್ಲಿ ಕೂತಿದ್ದಾರೆ. ಇಷ್ಟು ಲಾರಿಗಳು ನಿಂತಿದೆ. ಇಲ್ಲಿರೋ ರೈತರು ಎಷ್ಟು ಜನ ಇದ್ದಾರೆ, ಲಾರಿಗಳು ಎಷ್ಟು ಇದೆ ಲೆಕ್ಕ ಹಾಕೊಳ್ಳಿ. ಐನೂರು ಮೂಟೆ ರಾಗಿ ತಂದವರು ಕೊಟ್ಟು ಹೋಗ್ತಾರೆ. ಐ ಹತ್ತು ಮೂಟೆ ಐದು ಮೂಟೆ ತಂದ ರಾಗಿ ತಂದ ಹಾಕೊಂಡವರು ಎರಡು ದಿನ ಮೂರ್ ದಿನ ಕಾಯ್ತಾ ಇದ್ದಾರೆ. ನಿಮ್ಗೆ ರೈತರ ಇನ್ಫಾರ್ಮೇಶನ್ ಕೊಟ್ರು ಈಗ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು, ಇಲ್ಲಿ ಏನ್ ತೊಂದರೆ ಇದೆ ಅನ್ನೋದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದು ಯಾವ ರೀತಿ ನಡೀತಿದೆ, ಅಕ್ರಮ ಹೇಗಾಗ್ತಿದೆ, ಈಗ ಏನಾಗೋಗಿದೆ ಅಂದ್ರೆ ಸರ್ಕಾರದವರು ಒಂದ್ ಕಾನೂನು ಮಾಡಿದ್ರೆ ಆ ಕಾನೂನು ಒಳಗಡೆ ಇನ್ನೊಂದನ್ನ ಏನೋ ಹುಡುಕೊಳ್ತಾರೆ ಅಧಿಕಾರಿಗಳು, ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ. ದಯವಿಟ್ಟು ಈ ಸರ್ಕಾರದಿಂದ ಏನ್ ಸಿಗುತ್ತೆ, ಇಲಾಖೆಗಳವರು ಆಗಿರ್ಬೋದು, ಆದಷ್ಟು ರೈತರಿಗೆ ತಲುಪಿಸಿ. ಎಷ್ಟೋ ಜನ ಕಂಪ್ನಿ ಇಟ್ಟಿರೋರು ಅವ್ರ ಕಂಪ್ನಿಗೆ ರೇಟ್ ಫಿಕ್ಸ್ ಮಾಡ್ಕೊಂಡು ಮಾರ್ತಾರೆ ವಸ್ತುಗಳನ್ನ. ಅದೇ ನಮ್ ರೈತ ಹಂಗಾಗಲ್ಲ, ವರ್ಷವೆಲ್ಲ ಬೆಳೆದದ್ನ ತಗೊಂಡ್ ಬಂದ್ ಮಾರಕ್ ಇಷ್ಟು ಕಷ್ಟ ಪಡ್ತಿದ್ದಾರೆ ಅಂದ್ರೆ ನಮ್ಮ ಈ ವ್ಯವಸ್ಥೆಗಳು ಹೇಗಿದೆ ಅಂತ ತುಂಬಾ ಬೇಜಾರಾಗುತ್ತೆ ಸರ್. ಏಕೆಂದ್ರೆ ಇದು ಯಾವತ್ತು ನಮ್ಮ ರೈತರು, ಇನ್ನೂ ಒಂದು ನಮ್ಮ ರೈತರು ನಾನೇ ಹೇಳೋದು ಒಂದ್ ತರದಲ್ಲಿ ತಿರುಗ್ ಬೀಳ್ಬೇಕು ಅವರು. ಯಾವತ್ತು ನಮ್ ರೈತರು ತಿರುಗ್ ಬೀಳ್ತಾರೆ. ಇವಾಗ ಮೊದ್ಲಾದ್ರೂ ಒಂದ್ ಮೊಬೈಲ್ ಇರ್ಲಿಲ್ಲ, ಮತ್ತೆ ಚಾನೆಲ್ಗಳು ಕಮ್ಮಿ ಇದ್ದವು. ಈಗ ಆತರ ಇಲ್ಲ ಸರ್. ಎಲ್ಲ ರೈತರುಗಳು ಅವ್ರಿಗೇನ್ ಅನ್ಯಾಯ ಆಗುತ್ತೆ ಅದನ್ನ ಆದಷ್ಟು ಮೀಡಿಯಾಗಳಲ್ಲಿ ಬಿಟ್ರೆ ಅವಾಗಾದ್ರೂ ಸ್ವಲ್ಪ ಬುದ್ಧಿ ಕಲಿತಾರೆ ಅನ್ಸುತ್ತೆ ಅಧಿಕಾರಿಗಳು. ಇಷ್ಟನ್ನ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಇದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಏನ್ ರೈತರಿಗೆ ತೊಂದರೆ ಆಗ್ತಿದೆ ರೈ ಆಮೇಲೆ ಇನ್ನೂ ಒಂದು ಸರ್, ಈ ತರ ತೊಂದರೆ ಆಗೋದನ್ನ ಅವ್ರು ಹೇಗೆ ಇದ್ ಮಾಡ್ಬೋದು ಅಂದ್ರೆ ಟೋಕನ್ ಇಶ್ಯೂ ಮಾಡಿ ನೀವು ರೈತರಿಗೆ, ರೈತರು ಪಾಣಿ ಇರುತ್ತೆ, ಫೋನ್ ನಂಬರ್ ಎಂಟ್ರಿ ಆಗಿರುತ್ತೆ, ಅವ್ರಿಗೆ ಮೆಸೇಜ್ ಕೊಡಿ, ನಿಮ್ ರಾಗಿ ಇಂಥ ದಿನ ನಮ್ಗ್ ಬಂದ್ ಸೇರ್ಬೇಕು ಅಂತೇಳಿ. ಅವತ್ತು ರೈತರು ತಗೊಂಡ್ ಬಂದ್ ಕೊಡ್ತಾರೆ ನಿಮ್ಗೆ. ಮೂರ್ ದಿನ ನಾಲ್ಕ್ ದಿನ ತಂದು ಬಾಡಿಗೆ ಗಾಡಿಗಳು ಮಾಡ್ಕೊಂಡು ಕಾಯ್ದು ಅವ್ರು ಹತ್ತು ಕ್ವಿಂಟಲ್ ರಾಗಿ ಹಾಕಿದ್ರೆ ಮೂರ್ ದಿನದ ಬಾಡಿಗೆ ಕೊಡ್ಬೇಕಲ್ಲ ಸರ್. ನೀವೇ ನೋಡಿ, ನಿಮ್ಮ ಮೀಡಿಯಾದವರೇ ನೋಡಿ ಹೇಗಿದೆ ಪರಿಸ್ಥಿತಿ ಅಂತ ಇಲ್ಲಿ. ಇಷ್ಟನ್ನ ಹೇಳಿ ನಮ್ಗೆ ಅಧಿಕಾರಿಗಳು ಇದನ್ನ ಕ್ಲಾರಿಟಿ ಕೊಡ್ಲೇಬೇಕು ಸರ್ ನಮ್ಗೆ.
ಐಚರ್ ಗಾಡಿಲಿ ನಾನೂರು ಮೂಟೆ ಐನೂರು ಮೂಟೆ ಬರ್ತಾ ಇದೆ.
ಹ್ಮ್
ಐನೂರು ಮೂಟೆ ಬೆಳೆಯಂತ ರೈತ ಒಬ್ಬ ಅವನ ತಮಿಳ್ನಾಡು ರಾಗಿ ಬರ್ತದೆ.
ಹ್ಮ್
ದಳ್ಳಾಳಿಗಳು ಏನ್ ಮಾಡ್ತಾರೆ, ಕಮ್ಮಿ ರಾಗಿ ತಕೊಂಡು ಮಿಕ್ಸ್ ಮಾಡಿ ಅದನ್ನ ಏನ್ ಮಾಡ್ತಾವ್ರೆ ಅಂದ್ರೆ ಎಲ್ಲಾರು ತಾವು ಪಾಣಿ ರೈತರಿಗೆ ನಿಮ್ಗೆ ಅಷ್ಟೋ ಇಷ್ಟ ಕೊಡ್ತೀವಿ ಅಂದ್ಬಿಟ್ಟು ಪಾಣಿ ತಕೊಬಂದು ಇಲ್ಲಿ ಹಾಕೊಂಡು ಕೂತಿರ್ತಾರೆ. ಒಂದು ದಿನಕ್ಕೆ ಮೂರು ಐಚರ್ ಗಾಡಿ ಖಾಲಿ ಆಯ್ತದೆ. ಈ ಮಧ್ಯಮವರ್ತಿ ಹಾಕ ಬಂದವ್ರು ಇವರು ಇಪ್ಪತ್ತು ಒಂದು ಹತ್ತು ಕ್ವಿಂಟಲು, ಈ ಅಪ್ಪಂದು ಐದು ಕ್ವಿಂಟಲ್ದು ಅವರು ಕಾಯ್ಕೊಂಡು ಕೂತಿರ್ಬೇಕು. ಅವ್ರು ಬಾಡಿಗೆ ಕೊಡೋದು ಯಾರು ಸರ್? ನೋಡಿ ಎಂತೆಂತ ಗಾಡಿಗಳು ತುಂಬ್ಕೊ ಬರ್ತಾರೆ. ಐನೂರು ಮೂಟೆ ಬೆಳೆಯಂತ ರೈತ ಅವನ ಅವನ ಹೇಳಿ ಸರ್, ಒಂದು ದಿನಕ್ಕೆ ಇಂಥ ಗಾಡಿ ಮೂರ್ ಮೂರ ನಾಲ್ಕು ಖಾಲಿ ಆಯ್ತದೆ. ನಮ್ಮಂತವ್ರು ಯಾವ್ದೋ ಒಂದು ಬಿಡಲ್ರು. ನಾವೇನ್ ಸರ್ ಮಾಡೋದು? ನಿಜವಾದ ರೈತ ಎಲ್ಲಿ ರಾಗಿ ಅನ್ಲೋಡ್ ಆಯ್ತದ ಹೇಳಿ
ಲೋಡ್ ಗಾಡಿ ಎಲ್ಲಿಂದ ಬರುತ್ತೆ ಅದು?
ಸರ್. ಎಲ್ಲಿಂದ ಬರುತ್ತೋ ಪಾಣಿ ಇಸ್ಕೊಬರ್ತಾರೆ, ದಳ್ಳಾಳಿಗಳು ಹಾಕ್ತಾರೆ ಅಡ್ಜಸ್ಟ್ಮೆಂಟು.
ಹ್ಮ್ ಹ್ಮ್
ಈಗ ಐದ್ ಒಬ್ಬ ರೈತ ನಾನೂರು ಮೂಟೆ ಐನೂರು ಮೂಟೆ ಬೆಳೆಯಂತ ರೈತ ಯಾರಿದ್ದಾರೆ?
ಇಲ್ಲ.
ಅಧಿಕಾರಿಗಳು ಇದ್ರ ಬಗ್ಗೆ ಏನು ಬೇಡ. ಮಧ್ಯಮವರ್ತಿ ರೈತ ಇವಾಗ ಎಪ್ಪತ್ತು ಕ್ವಿಂಟಲ್ ತಂದವ್ರೆ, ಹತ್ತತ್ತು ಕ್ವಿಂಟಲ್ ತಂದಿರೋದ್ನ ಅವ್ರಿಗೆ ಆದ್ಯತೆ ಕೊಡದೇ ಇದ್ಮೇಲೆ ನಿಜವಾದ ರೈತರು ಇವರು, ಅವ್ರು ನಿಜವಾದ ರೈತರ, ಇವ್ರು ನಿಜವಾದ ರೈತರ ಅಂತ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ?
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.